ನಿನ್ನೆ ದೆಹಲಿ ಅಂಗಳದಿಂದ ಕ್ಲಿಯರ್ ಕಟ್ ಆಗಿ ಯಾವುದೇ ರೀತಿಯ ಅಧಿಕಾರ ಹಸ್ತಾಂತರ, ಕುರ್ಚಿ ಕಲಹ ಇದಕ್ಕೆ ಆಸ್ಪದವೇ ಇಲ್ಲ ಅನ್ನೋ ಕ್ಲಿಯರ್ ಕಟ್ ಮೆಸೇಜ್ ಅನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರವಾನೆ ಮಾಡಿದ್ರು ಕೂಡ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ನಿಲ್ಲೋ ಲಕ್ಷಣ ಕಾಣ್ತಾ ಇಲ್ಲ. ಇನ್ಫ್ಯಾಕ್ಟ್ ಕಾಂಗ್ರೆಸ್ನ ಒಳಗಿನ ಈ ಬಣ ರಾಜಕೀಯ ತೀವ್ರಗೊಳ್ತಲೇ ಹೋಗ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷ ಗಾದಿಯಿಂದ ಡಿಕೆ ಶಿವಕುಮಾರ್ ಅವರನ್ನ ಹೇಗಾದ್ರೂ ಮಾಡಿ ಕೆಳಗಿಳಿಸಬೇಕು ಅಂತ ಮುಖ್ಯಮಂತ್ರಿಗಳ ಆಪ್ತರು ಪ್ಲಾನ್ ಮಾಡಿದ್ದಾರೆ. ದೆಹಲಿಯಲ್ಲಿ ಸಭೆ ಸೇರಿದ್ರು ಸಿದ್ದರಾಮಯ್ಯನವರ ಆಪ್ತರು. ಇವತ್ತು ಸಿಎಂ ಬೆಂಗಳೂರಿಗೆ ವಾಪಸಾದ ಬಳಿಕ ಮತ್ತೆ ಸಭೆ ನಡೆಸೋ ಸಾಧ್ಯತೆ ಇದೆ. ನೇರವಾಗಿ ಸಿದ್ದರಾಮಯ್ಯನವರ ಜೊತೆಯಲ್ಲೇ ಚರ್ಚೆ ಮಾಡಲಿದ್ದಾರೆ ಅವರ ಆಪ್ತ ವಲಯದ ಸಚಿವರು. ಆದಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ಬಸವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಒಂದ್ ಕಡೆ ದೆಹಲಿಯಲ್ಲಿ ಒಂದಷ್ಟು ಬೆಳವಣಿಗೆಗಳು, ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ರಾಜ್ಯ ರಾಜಧಾನಿಯಲ್ಲೂ ಕೂಡ ಬಿರುಸಿನ ಚಟುವಟಿಕೆಗಳು. ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಕುರ್ಚಿ ಕೂಡ ದೂರ, ಈಗ ಕೈಯಲ್ಲಿರೋ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೂಡ ಕಳ್ಕೊಂಡ್ ಬಿಡ್ತಾರಾ ಅನ್ನೋ ಅನುಮಾನಕ್ಕೆ ಈ ಎಲ್ಲಾ ಬೆಳವಣಿಗೆಗಳು ಸಾಕ್ಷಿ ಆಗ್ತಾರೆ. ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತ ಸ್ಮಿತಾ, ಇದರಲ್ಲಿ ಎರಡು ಮಾತಿಲ್ಲ. ಡಿ ಕೆ ಶಿವಕುಮಾರ್ ಅವರು ಈಗ ಅಧ್ಯಕ್ಷ ಸ್ಥಾನವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಈಗಿನ ಪರಿಸ್ಥಿತಿಯಲ್ಲಿ ದಟ್ಟ ಆಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಆ ಒಂದು ಕಡೆ ಸಿಎಂ ಸ್ಥಾನ ಸಿಕ್ಕರೆ ನಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬಿಡಬೇಕೇನೆ ಅನ್ನುವಂತ ಮಾತುಗಳನ್ನ ಡಿ ಕೆ ಶಿವಕುಮಾರ್ ಅವರು ಈ ಹಿಂದಿನಿಂದನೂ ಹೇಳ್ತಾನೆ ಇದ್ದಾರೆ. ಅದನ್ನ ಹೈಕಮಾಂಡ್ ಕೂಡ ಮನವರಿಕೆ ಮಾಡಿದ್ದಾರೆ. ಆದ್ರೆ ಆ ಹೈಕಮಾಂಡ್ ಈ ಹಿಂದೆ ಒಂದು ಸ್ಪಷ್ಟನೆ ಕೊಟ್ಟು ಅದಕ್ಕೊಂದು ಎಡವಟ್ಟನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಕೇವಲ ಲೋಕಸಭಾ ಚುನಾವಣೆವರೆಗೂ ಮಾತ್ರ ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರಿತಾರೆ ಅನ್ನುವಂತ ಒಂದು ಮಾಧ್ಯಮ ಪ್ರಕಟಣೆ ಹೊರಡಿಸಿತ್ತು. ಆದ್ರೆ ಅದು ಕಳೆದು ಒಂದು ವರ್ಷ ಕಳೆದ್ರು ಕೂಡ ಇನ್ನು ಕೂಡ ಅವ್ರನ್ನ ಬದಲಾವಣೆ ಮಾಡಕ್ ಆಗ್ತಿಲ್ಲ. ಇದು ಸಿದ್ದರಾಮಯ್ಯ ಅವರ ಬಣದ ಸಚಿವರನ್ನ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಮತ್ತು ಸಾಕಷ್ಟು ಜನ ಅಲ್ಲಿ ಆಕಾಂಕ್ಷಿಗಳಿರೋದ್ರಿಂದ ಅವರ ಪ್ರಯತ್ನವನ್ನ ಮೇಲಿಂದ ಮೇಲೆ ಮಾಡ್ತಾನೆ ಇದ್ರು. ಈಗ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗೆ ಸಿಎಂ ಬಣದ ಸದಸ್ಯರು ಏನಿದ್ದಾರೆ, ಸಚಿವರು ಇದ್ದಾರೆ, ಅವರು ಚರ್ಚೆಯನ್ನ ಮಾಡಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಬದಲಾವಣೆ ಮಾಡಲೇಬೇಕು ಅನ್ನುವಂತ ಒಂದು ಒತ್ತಡವನ್ನ ತೀವ್ರವಾಗಿ ಖರ್ಗೆ ಅವರ ಮೇಲೆ ಹೇರಿರ್ತಕ್ಕಂಥದ್ದು. ಈ ಸೆಪ್ಟೆಂಬರ್ ಕ್ರಾಂತಿ ಅನ್ನುವಂತ ಹೇಳಿಕೆಯನ್ನ ರಾಜಣ್ಣ ಅವರು ಏನು ಕೊಟ್ಟರು, ಅದು ಪಿಸಿಸಿ ಬದಲಾವಣೆ ಅನ್ನುವಂತ ಕ್ರಾಂತಿಯನ್ನ ಕೊಟ್ಟರು. ಅವರು ಕೂಡ ಆಸ್ಪಿರೆಂಟ್ ಇದ್ದಾರೆ, ಸತೀಶ್ ಜಾರಕಿಹೊಳಿ ಆಸ್ಪಿರೆಂಟ್ ಇದ್ದಾರೆ, ಖಂಡ್ರೆ ಅವರ ಆಸ್ಪಿರೆಂಟ್ ಇದ್ದಾರೆ, ಹೊಸದಾಗಿ ಲಕ್ಷ್ಮಣ್ ಸವದಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸಾಕಷ್ಟು ಜನ ಆಕಾಂಕ್ಷಿಗಳಿರೋ ಕಾರಣಕ್ಕಾಗಿ ತೀವ್ರವಾದಂತಹ ಒತ್ತಡ ಇದೆ. ಎರಡೆರಡು ಹುದ್ದೆಗಳು, ಎರಡೆರಡು ಸಚಿವ ಸ್ಥಾನ ಜೊತೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಇರೋದ್ರಿಂದ ನಿಭಾಯಿಸಕ್ ಆಗ್ತಾ ಇಲ್ಲ, ಪಕ್ಷ ಸಂಘಟನೆ ಮೊದಲೇ ಆಗ್ತಾ ಇಲ್ಲ ಅನ್ನುವಂತ ಆರೋಪಗಳು ಕೇಳಿ ಬರ್ತಾರೆ ಹಿನ್ನೆಲೆಯಲ್ಲಿ ಮೊದಲು ಆ ಅಂದ್ರೆ ಅಧಿಕಾರ ಹಂಚಿಕೆಯ ಪೂರ್ವಭಾವಿಯಾಗಿ ಮೊದಲು ಕೆಪಿಸಿಸಿ ಹಂಚಿಕೆ ಆಗುತ್ತೆ, ಕೆಪಿಸಿಸಿ ಬದಲಾವಣೆ ಆಗುತ್ತೆ ಅನ್ನುವಂತ ಚರ್ಚೆಗಳು ಹೈಕಮಾಂಡ್ಗಳಲ್ಲಿ ಕೇಳಿ ಬರ್ತಾ ಇದಾವೆ ಮತ್ತು ರಾಜ್ಯ ರಾಜಕೀಯದ ಅಂಗಳಲ್ಲೂ ಕೂಡ ಕೇಳಿ ಬರ್ತಾ ಇರೋದ್ರಿಂದ ಡಿ ಕೆ ಶಿವಕುಮಾರ್ ಅವರಿಗೆ ಅತ್ತ ಸಿಎಂ ಸ್ಥಾನವೂ ಕೂಡ ಒಂದ್ಸಲ ಲೆಕ್ಕದಲ್ಲಿ ಸದ್ಯಕ್ಕೆ ಯಾವುದೇ ಕನ್ಫರ್ಮೇಶನ್ ಸಿಗ್ತಿಲ್ಲ. ಇತ್ತಾಗ ಇರ್ತಕ್ಕಂಥ ಹುದ್ದೆ ಆದಂತಹ ಕೆಪಿಸಿಸಿ ಸ್ಥಾನವೂ ಕೂಡ ಕೈ ತಪ್ಪುವಂತ ಸಾಧ್ಯತೆಗಳು ಸದ್ಯದ ಮಟ್ಟಿಗೆ ದಟ್ಟ ಆಗ್ತಾ ಇದಾವೆ. ಇನ್ನು ಒಂದು ತಿಂಗಳಲ್ಲಿ ಇದೊಂದು ಬದಲಾವಣೆ ಆಗುವಂತ ಮಹತ್ತರ ಸಾಧ್ಯತೆಗಳು ಕಣ್ಮುಂದೆ ಕಾಣಿಸ್ತಾ ಇದ್ದಾವೆ. ಸ್ಮಿತಾ.
ಧನ್ಯವಾದ ಬಸವರಾಜ್ ಮಾಹಿತಿಗಾಗಿ.
ನಿನ್ನೆ ದೆಹಲಿ ಅಂಗಳದಿಂದ ಕ್ಲಿಯರ್ ಕಟ್ ಆಗಿ ಯಾವುದೇ ರೀತಿಯ ಅಧಿಕಾರ ಹಸ್ತಾಂತರ, ಕುರ್ಚಿ ಕಲಹ ಇದಕ್ಕೆ ಆಸ್ಪದವೇ ಇಲ್ಲ ಅನ್ನೋ ಕ್ಲಿಯರ್ ಕಟ್ ಮೆಸೇಜ್ ಅನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರವಾನೆ ಮಾಡಿದ್ರು ಕೂಡ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ನಿಲ್ಲೋ ಲಕ್ಷಣ ಕಾಣ್ತಾ ಇಲ್ಲ. ಇನ್ಫ್ಯಾಕ್ಟ್ ಕಾಂಗ್ರೆಸ್ನ ಒಳಗಿನ ಈ ಬಣ ರಾಜಕೀಯ ತೀವ್ರಗೊಳ್ತಲೇ ಹೋಗ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷ ಗಾದಿಯಿಂದ ಡಿಕೆ ಶಿವಕುಮಾರ್ ಅವರನ್ನ ಹೇಗಾದ್ರೂ ಮಾಡಿ ಕೆಳಗಿಳಿಸಬೇಕು ಅಂತ ಮುಖ್ಯಮಂತ್ರಿಗಳ ಆಪ್ತರು ಪ್ಲಾನ್ ಮಾಡಿದ್ದಾರೆ. ದೆಹಲಿಯಲ್ಲಿ ಸಭೆ ಸೇರಿದ್ರು ಸಿದ್ದರಾಮಯ್ಯನವರ ಆಪ್ತರು. ಇವತ್ತು ಸಿಎಂ ಬೆಂಗಳೂರಿಗೆ ವಾಪಸಾದ ಬಳಿಕ ಮತ್ತೆ ಸಭೆ ನಡೆಸೋ ಸಾಧ್ಯತೆ ಇದೆ. ನೇರವಾಗಿ ಸಿದ್ದರಾಮಯ್ಯನವರ ಜೊತೆಯಲ್ಲೇ ಚರ್ಚೆ ಮಾಡಲಿದ್ದಾರೆ ಅವರ ಆಪ್ತ ವಲಯದ ಸಚಿವರು. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ಬಸವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಒಂದ್ ಕಡೆ ದೆಹಲಿಯಲ್ಲೂ ಒಂದಷ್ಟು ಬೆಳವಣಿಗೆಗಳು, ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ರಾಜ್ಯ ರಾಜಧಾನಿಯಲ್ಲೂ ಕೂಡ ಬಿರುಸಿನ ಚಟುವಟಿಕೆಗಳು. ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಕುರ್ಚಿ ಕೂಡ ದೂರ, ಈಗ ಕೈಯಲ್ಲಿರೋ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೂಡ ಕಳ್ಕೊಂಡ್ ಬಿಡ್ತಾರಾ ಅನ್ನೋ ಅನುಮಾನಕ್ಕೆ ಈ ಎಲ್ಲಾ ಬೆಳವಣಿಗೆಗಳು ಸಾಕ್ಷಿ ಆಗ್ತಾರ. ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತ ಸ್ಮಿತಾ, ಇದರಲ್ಲಿ ಎರಡು ಮಾತಿಲ್ಲ. ಡಿ ಕೆ ಶಿವಕುಮಾರ್ ಅವರು ಈಗ ಅಧ್ಯಕ್ಷ ಸ್ಥಾನವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಈಗಿನ ಪರಿಸ್ಥಿತಿಯಲ್ಲಿ ದಟ್ಟ ಆಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಆ ಒಂದು ಕಡೆ ಸಿಎಂ ಸ್ಥಾನ ಸಿಕ್ಕರೆ ನಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬಿಡಬೇಡ ಅನ್ನುವಂತ ಮಾತುಗಳನ್ನ ಡಿ ಕೆ ಶಿವಕುಮಾರ್ ಅವರು ಈ ಹಿಂದಿನಿಂದನೂ ಹೇಳ್ತಾನೆ ಇದ್ದಾರೆ. ಅದನ್ನು ಹೈಕಮಾಂಡ್ ಕೂಡ ಮನವರಿಕೆ ಮಾಡಿದ್ದಾರೆ. ಆದ್ರೆ ಆ ಹೈಕಮಾಂಡ್ ಈ ಹಿಂದೆ ಒಂದು ಸ್ಪಷ್ಟನೆ ಕೊಟ್ಟು ಅದಕ್ಕೊಂದು ಎಡವಟ್ಟನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಕೇವಲ ಲೋಕಸಭಾ ಚುನಾವಣೆವರೆಗೂ ಮಾತ್ರ ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರಿತಾರೆ ಅನ್ನುವಂತ ಒಂದು ಮಾಧ್ಯಮ ಪ್ರಕಟಣೆ ಹೊರಡಿಸಿತ್ತು. ಆದ್ರೆ ಅದು ಕಳೆದು ಒಂದು ವರ್ಷ ಕಳೆದ್ರು ಕೂಡ ಇನ್ನೂ ಕೂಡ ಅವ್ರನ್ನ ಬದಲಾವಣೆ ಮಾಡಕ್ ಆಗ್ತಿಲ್ಲ. ಇದು ಸಿದ್ದರಾಮಯ್ಯ ಅವರ ಬಣದ ಸಚಿವರನ್ನ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಮತ್ತು ಸಾಕಷ್ಟು ಜನ ಅಲ್ಲಿ ಆಕಾಂಕ್ಷಿಗಳಿರೋದ್ರಿಂದ ಅವರ ಪ್ರಯತ್ನವನ್ನ ಮೇಲಿಂದ ಮೇಲೆ ಮಾಡ್ತಾನೆ ಇದ್ರು. ಈಗ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗೆ ಸಿಎಂ ಬಣದ ಸದಸ್ಯರು ಏನಿದ್ದಾರೆ, ಸಚಿವರು ಇದ್ದಾರೆ, ಅವರು ಚರ್ಚೆಯನ್ನ ಮಾಡಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಬದಲಾವಣೆ ಮಾಡಲೇಬೇಕು ಅನ್ನುವಂತ ಒಂದು ಒತ್ತಡವನ್ನ ತೀವ್ರವಾಗಿ ಖರ್ಗೆ ಅವರ ಮೇಲೆ ಹೇರಿರ್ತಕ್ಕಂಥದ್ದು. ಈ ಸೆಪ್ಟೆಂಬರ್ ಕ್ರಾಂತಿ ಅನ್ನುವಂತ ಹೇಳಿಕೆಯನ್ನ ರಾಜಣ್ಣ ಅವರು ಏನು ಕೊಟ್ಟರು, ಅದು ಪಿಸಿಸಿ ಬದಲಾವಣೆ ಅನ್ನುವಂತ ಕ್ರಾಂತಿಯನ್ನ ಕೊಟ್ಟರು. ಅವರು ಕೂಡ ಆಸ್ಪಿರೆಂಟ್ ಇದ್ದಾರೆ, ಸತೀಶ್ ಜಾರಕಿಹೊಳಿ ಆಸ್ಪಿರೆಂಟ್ ಇದ್ದಾರೆ, ಖಂಡ್ರೆ ಅವರ ಆಸ್ಪಿರೆಂಟ್ ಇದ್ದಾರೆ, ಹೊಸದಾಗಿ ಲಕ್ಷ್ಮಣ್ ಸವದಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸಾಕಷ್ಟು ಜನ ಆಕಾಂಕ್ಷಿಗಳಿರೋ ಕಾರಣಕ್ಕಾಗಿ ತೀವ್ರವಾದಂತ ಒತ್ತಡ ಇದೆ. ಎರಡೆರಡು ಹುದ್ದೆಗಳು, ಎರಡೆರಡು ಸಚಿವ ಸ್ಥಾನ, ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಇರೋದ್ರಿಂದ ನಿಭಾಯಿಸಕ್ ಆಗ್ತಾ ಇಲ್ಲ, ಪಕ್ಷ ಸಂಘಟನೆ ಮೊದಲೇ ಆಗ್ತಾ ಇಲ್ಲ ಅನ್ನುವಂತ ಆರೋಪಗಳು ಕೇಳಿ ಬರ್ತಾರೆ ಹಿನ್ನೆಲೆಯಲ್ಲಿ ಮೊದಲು ಅಂದ್ರೆ ಅಧಿಕಾರ ಹಂಚಿಕೆಯ ಪೂರ್ವಭಾವಿಯಾಗಿ ಮೊದಲು ಕೆಪಿಸಿಸಿ ಹಂಚಿಕೆ ಆಗುತ್ತೆ, ಕೆಪಿಸಿಸಿ ಬದಲಾವಣೆ ಆಗುತ್ತೆ ಅನ್ನುವಂತ ಚರ್ಚೆಗಳು ಹೈಕಮಾಂಡ್ಗಳಲ್ಲಿ ಕೇಳಿ ಬರ್ತಾ ಇದಾವೆ ಮತ್ತು ರಾಜ್ಯ ರಾಜಕೀಯದ ಅಂಗಳಲ್ಲೂ ಕೂಡ ಕೇಳಿ ಬರ್ತಾ ಇರೋದ್ರಿಂದ ಡಿ ಕೆ ಶಿವಕುಮಾರ್ ಅವರಿಗೆ ಅತ್ತ ಸಿಎಂ ಸ್ಥಾನವೂ ಕೂಡ ಒಂದ್ಸಲ ಲೆಕ್ಕದಲ್ಲಿ ಸದ್ಯಕ್ಕೆ ಯಾವುದೇ ಕನ್ಫರ್ಮೇಶನ್ ಸಿಗ್ತಿಲ್ಲ. ಇತ್ತಾಗ ಇರ್ತಕ್ಕಂಥ ಹುದ್ದೆ ಆದಂತ ಕೆಪಿಸಿಸಿ ಸ್ಥಾನವೂ ಕೂಡ ಕೈ ತಪ್ಪುವಂತ ಸಾಧ್ಯತೆಗಳು ಸದ್ಯದ ಮಟ್ಟಿಗೆ ದಟ್ಟ ಆಗ್ತಾ ಇದಾವೆ. ಇನ್ನು ಒಂದು ತಿಂಗಳಲ್ಲಿ ಇದೊಂದು ಬದಲಾವಣೆ ಆಗುವಂತ ಮಹತ್ತರ ಸಾಧ್ಯತೆಗಳು ಕಣ್ಮುಂದೆ ಕಾಣಿಸ್ತಾ ಇದ್ದಾವೆ. ಸ್ಮಿತಾ.
ಧನ್ಯವಾದ ಬಸವರಾಜ್ ಮಾಹಿತಿಗಾಗಿ.
ನಿನ್ನೆ ದೆಹಲಿ ಅಂಗಳದಿಂದ ಕ್ಲಿಯರ್ ಕಟ್ ಆಗಿ ಯಾವುದೇ ರೀತಿಯ ಅಧಿಕಾರ ಹಸ್ತಾಂತರ, ಕುರ್ಚಿ ಕಲಹ ಇದಕ್ಕೆ ಆಸ್ಪದವೇ ಇಲ್ಲ ಅನ್ನೋ ಕ್ಲಿಯರ್ ಕಟ್ ಮೆಸೇಜ್ ಅನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರವಾನೆ ಮಾಡಿದ್ರು ಕೂಡ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ನಿಲ್ಲೋ ಲಕ್ಷಣ ಕಾಣ್ತಾ ಇಲ್ಲ. ಇನ್ಫ್ಯಾಕ್ಟ್ ಕಾಂಗ್ರೆಸ್ನ ಒಳಗಿನ ಈ ಬಣ ರಾಜಕೀಯ ತೀವ್ರಗೊಳ್ತಲೇ ಹೋಗ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷ ಗಾದಿಯಿಂದ ಡಿಕೆ ಶಿವಕುಮಾರ್ ಅವರನ್ನ ಹೇಗಾದ್ರೂ ಮಾಡಿ ಕೆಳಗಿಳಿಸಬೇಕು ಅಂತ ಮುಖ್ಯಮಂತ್ರಿಗಳ ಆಪ್ತರು ಪ್ಲಾನ್ ಮಾಡಿದ್ದಾರೆ. ದೆಹಲಿಯಲ್ಲಿ ಸಭೆ ಸೇರಿದ್ರು ಸಿದ್ದರಾಮಯ್ಯನವರ ಆಪ್ತರು. ಇವತ್ತು ಸಿಎಂ ಬೆಂಗಳೂರಿಗೆ ವಾಪಸಾದ ಬಳಿಕ ಮತ್ತೆ ಸಭೆ ನಡೆಸೋ ಸಾಧ್ಯತೆ ಇದೆ. ನೇರವಾಗಿ ಸಿದ್ದರಾಮಯ್ಯನವರ ಜೊತೆಯಲ್ಲೇ ಚರ್ಚೆ ಮಾಡಲಿದ್ದಾರೆ ಅವರ ಆಪ್ತ ವಲಯದ ಸಚಿವರು. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ಬಸವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಒಂದ್ ಕಡೆ ದೆಹಲಿಯಲ್ಲೂ ಒಂದಷ್ಟು ಬೆಳವಣಿಗೆಗಳು, ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ರಾಜ್ಯ ರಾಜಧಾನಿಯಲ್ಲೂ ಕೂಡ ಬಿರುಸಿನ ಚಟುವಟಿಕೆಗಳು. ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಕುರ್ಚಿ ಕೂಡ ದೂರ, ಈಗ ಕೈಯಲ್ಲಿರೋ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೂಡ ಕಳ್ಕೊಂಡ್ ಬಿಡ್ತಾರಾ ಅನ್ನೋ ಅನುಮಾನಕ್ಕೆ ಈ ಎಲ್ಲಾ ಬೆಳವಣಿಗೆಗಳು ಸಾಕ್ಷಿ ಆಗ್ತಾರೆ. ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತ ಸ್ಮಿತಾ, ಇದರಲ್ಲಿ ಎರಡು ಮಾತಿಲ್ಲ. ಡಿ ಕೆ ಶಿವಕುಮಾರ್ ಅವರು ಈಗ ಅಧ್ಯಕ್ಷ ಸ್ಥಾನವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಈಗಿನ ಪರಿಸ್ಥಿತಿಯಲ್ಲಿ ದಟ್ಟ ಆಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಆ ಒಂದು ಕಡೆ ಸಿಎಂ ಸ್ಥಾನ ಸಿಕ್ಕರೆ ನಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬಿಡಬೇಕೇನೆ ಅನ್ನುವಂತ ಮಾತುಗಳನ್ನ ಡಿ ಕೆ ಶಿವಕುಮಾರ್ ಅವರು ಈ ಹಿಂದಿನಿಂದನೂ ಹೇಳ್ತಾನೆ ಇದ್ದಾರೆ. ಅದನ್ನು ಹೈಕಮಾಂಡ್ ಕೂಡ ಮನವರಿಕೆ ಮಾಡಿದ್ದಾರೆ. ಆದ್ರೆ ಆ ಹೈಕಮಾಂಡ್ ಈ ಹಿಂದೆ ಒಂದು ಸ್ಪಷ್ಟನೆ ಕೊಟ್ಟು ಅದಕ್ಕೊಂದು ಎಡವಟ್ಟನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಕೇವಲ ಲೋಕಸಭಾ ಚುನಾವಣೆವರೆಗೂ ಮಾತ್ರ ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರಿತಾರೆ ಅನ್ನುವಂತ ಒಂದು ಮಾಧ್ಯಮ ಪ್ರಕಟಣೆ ಹೊರಡಿಸಿತ್ತು. ಆದ್ರೆ ಅದು ಕಳೆದು ಒಂದು ವರ್ಷ ಕಳೆದ್ರು ಕೂಡ ಇನ್ನು ಕೂಡ ಅವ್ರನ್ನ ಬದಲಾವಣೆ ಮಾಡಕ್ ಆಗ್ತಿಲ್ಲ. ಇದು ಸಿದ್ದರಾಮಯ್ಯ ಅವರ ಬಣದ ಸಚಿವರನ್ನ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಮತ್ತು ಸಾಕಷ್ಟು ಜನ ಅಲ್ಲಿ ಆಕಾಂಕ್ಷಿಗಳಿರೋದ್ರಿಂದ ಅವರು ಪ್ರಯತ್ನವನ್ನ ಮೇಲಿಂದ ಮೇಲೆ ಮಾಡ್ತಾನೆ ಇದ್ರು. ಈಗ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗೆ ಸಿಎಂ ಬಣದ ಸದಸ್ಯರು ಏನಿದ್ದಾರೆ, ಸಚಿವರು ಇದ್ದಾರೆ, ಅವರು ಚರ್ಚೆಯನ್ನ ಮಾಡಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಬದಲಾವಣೆ ಮಾಡಲೇಬೇಕು ಅನ್ನುವಂತ ಒಂದು ಒತ್ತಡವನ್ನ ತೀವ್ರವಾಗಿ ಖರ್ಗೆ ಅವರ ಮೇಲೆ ಹೇರಿರ್ತಕ್ಕಂಥದ್ದು. ಈ ಸೆಪ್ಟೆಂಬರ್ ಕ್ರಾಂತಿ ಅನ್ನುವಂತ ಹೇಳಿಕೆಯನ್ನ ರಾಜಣ್ಣ ಅವರು ಏನು ಕೊಟ್ಟರು, ಅದು ಪಿಸಿಸಿ ಬದಲಾವಣೆ ಅನ್ನುವಂತ ಕ್ರಾಂತಿಯನ್ನ ಕೊಟ್ಟರು. ಅವರು ಕೂಡ ಆಸ್ಪಿರೆಂಟ್ ಇದ್ದಾರೆ, ಸತೀಶ್ ಜಾರಕಿಹೊಳಿ ಆಸ್ಪಿರೆಂಟ್ ಇದ್ದಾರೆ, ಖಂಡ್ರೆ ಅವರ ಆಸ್ಪಿರೆಂಟ್ ಇದ್ದಾರೆ, ಹೊಸದಾಗಿ ಲಕ್ಷ್ಮಣ್ ಸವದಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸಾಕಷ್ಟು ಜನ ಆಕಾಂಕ್ಷಿಗಳಿರೋ ಕಾರಣಕ್ಕಾಗಿ ತೀವ್ರವಾದಂತಹ ಒತ್ತಡ ಇದೆ. ಎರಡೆರಡು ಹುದ್ದೆಗಳು, ಎರಡೆರಡು ಸಚಿವ ಸ್ಥಾನ, ಜೊತೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಇರೋದ್ರಿಂದ ನಿಭಾಯಿಸಕ್ ಆಗ್ತಾ ಇಲ್ಲ, ಪಕ್ಷ ಸಂಘಟನೆ ಮೊದಲೇ ಆಗ್ತಾ ಇಲ್ಲ ಅನ್ನುವಂತ ಆರೋಪಗಳು ಕೇಳಿ ಬರ್ತಾರೆ ಹಿನ್ನೆಲೆಯಲ್ಲಿ ಮೊದಲು ಅಂದ್ರೆ ಅಧಿಕಾರ ಹಂಚಿಕೆಯ ಪೂರ್ವಭಾವಿಯಾಗಿ ಮೊದಲು ಕೆಪಿಸಿಸಿ ಹಂಚಿಕೆ ಆಗುತ್ತೆ, ಕೆಪಿಸಿಸಿ ಬದಲಾವಣೆ ಆಗುತ್ತೆ ಅನ್ನುವಂತ ಚರ್ಚೆಗಳು ಹೈಕಮಾಂಡ್ಗಳಲ್ಲಿ ಕೇಳಿ ಬರ್ತಾ ಇದಾವೆ ಮತ್ತು ರಾಜ್ಯ ರಾಜಕೀಯದ ಅಂಗಳಲ್ಲೂ ಕೂಡ ಕೇಳಿ ಬರ್ತಾ ಇರೋದ್ರಿಂದ ಡಿ ಕೆ ಶಿವಕುಮಾರ್ ಅವರಿಗೆ ಅತ್ತ ಸಿಎಂ ಸ್ಥಾನವೂ ಕೂಡ ಒಂದು ಸ್ವಲ್ಪ ಲೆಕ್ಕದಲ್ಲಿ ಸದ್ಯಕ್ಕೆ ಯಾವುದೇ ಕನ್ಫರ್ಮೇಶನ್ ಸಿಗ್ತಿಲ್ಲ. ಇತ್ತಾಗ ಇರ್ತಕ್ಕಂಥ ಹುದ್ದೆ ಆದಂತಹ ಕೆಪಿಸಿಸಿ ಸ್ಥಾನವೂ ಕೂಡ ಕೈ ತಪ್ಪುವಂತ ಸಾಧ್ಯತೆಗಳು ಸದ್ಯದ ಮಟ್ಟಿಗೆ ದಟ್ಟ ಆಗ್ತಾ ಇದಾವೆ. ಇನ್ನು ಒಂದು ತಿಂಗಳಲ್ಲಿ ಇದೊಂದು ಬದಲಾವಣೆ ಆಗುವಂತ ಮಹತ್ತರ ಸಾಧ್ಯತೆಗಳು ಕಣ್ಮುಂದೆ ಕಾಣಿಸ್ತಾ ಇದ್ದಾವೆ. ಸ್ಮಿತಾ.
ಧನ್ಯವಾದ ಬಸವರಾಜ್ ಮಾಹಿತಿಗಾಗಿ.